ಹಲೋ, ನಮಸ್ತೆ ಎಲ್ಲರಿಗೂ. Welcome back to Chaitra's kitchen. Today special is ಮೊಸರು ಕೋಡ್ಬಳೆ. ಇವತ್ತು ಮೊಸರು ಕೋಡ್ಬಳೆಗೆ ಇಂಗ್ರೀಡಿಯೆಂಟ್ಸು ಭಾಗ್ಯಲಕ್ಷ್ಮಿ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಒಂದು ಕೆ ಜಿ ಪ್ಲಸ್ ಮೊಸರು, ಜೀರಿಗೆ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ರುಬ್ಕೊಳ್ಳೋಕ್ಕೆ ಬರೀ ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಮಾತ್ರ ರುಬ್ಕೋಬೇಕು. ಮತ್ತು ನೀರು ತೊಗೊಂಡಿದ್ದೀನಿ ಇಲ್ಲಿ ಒಂದು ಕೆ ಜಿ ಅಕ್ಕಿ ಹಿಟ್ಟಿಗೆ ಮೂರರಿಂದ ನಾಲ್ಕು ಲೋಟ ನೀರು ತೊಗೊಂಡಿದ್ದೀನಿ. ಈಗ ಶುರು ಮಾಡೋಣ. ಇಲ್ಲಿ ಮೊಸರು ಕೋಡ್ಬಳೆಗೆ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ರುಬ್ಕೊಂಡಿದ್ದೀನಿ. ಜಸ್ಟ್ ಒಂದ್ಸತಿ ಗ್ರೈಂಡ್ ಮಾಡಿದ್ರೆ ಸಾಕು, ತುಂಬ ಪೇಸ್ಟ್ ಏನು ಬೇಡ. ಮತ್ತು ಇಲ್ಲಿ ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ, ಒಂದು ಮೂರುವರೆ ಲೋಟ ನೀರು ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಕುದಿಯೋ ನೀರಿಗೆ ಒಂದು ಸ್ಪೂನ್ ಜೀರಿಗೆ ಹಾಕ್ತಿದ್ದೀನಿ. ಒಂದು ಸ್ಪೂನ್ ಜೀರಿಗೆ, ಒಂದು ಎರಡು ಸ್ಪೂನಷ್ಟು ಉಪ್ಪು ಬೇಕಾಗುತ್ತೆ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಉಪ್ಪು ಒಂಚೂರು ಒಂದು ಕಾಲು ಚಮಚದಷ್ಟು ಉಪ್ಪಿರಲಿ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಯಾಕೆಂದರೆ ಅಕ್ಕಿ ಹಿಟ್ಟು ಸ್ವಲ್ಪ ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅದಕ್ಕೋಸ್ಕರ ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಒಂಚೂರು ಕುದ್ಮೇಲೆ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಬೋದು. ಇದು ಬ್ರೇಕ್ಫಾಸ್ಟ್ಗೂ ತಿನ್ಬೋದು, ಸಾಯಂಕಾಲ ಸ್ನ್ಯಾಕ್ಸ್ಗೂ ತಿನ್ಬೋದು, ಚೆನ್ನಾಗಿರುತ್ತೆ ಮೊಸರು ಕೋಡ್ಬಳೆ. ಈಗ ರುಬ್ಬಿರೋಂಥ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಆ ಜಾರ್ಗೆ ಒಂಚೂರು ನೀರು ಹಾಕ್ಬಿಟ್ಟು ಹಾಕ್ಬೋದು ಬೇಕಾದರೆ. ನೀರು ಚೆನ್ನಾಗಿ ಕುದಿಬೇಕು. ಈಗ ಇಲ್ಲಿ ನೀರು ಕುದೀತಿದೆ, ಇದಕ್ಕೆ ಮೊಸರು ಹಾಕ್ತಾ ಇದ್ದೀನಿ. ಮೊಸರು ಇನ್ನೊಂದು ಅರ್ಧ ಲೋಟ ಬೇಕಾಗುತ್ತೆ. ಚೆನ್ನಾಗಿ ಕುದ್ಬಿಟ್ಟು ಕುದ್ದಾದ್ಮೇಲೆ ಚೆನ್ನಾಗಿ ಹಿಂಗೆ ತೊಳಸ್ಕೋಬೇಕು. ಇದಕ್ಕೆ ಇನ್ನೊಂದು ಅರ್ಧ ಮೊಸರು ಹಾಕ್ತೀನಿ. ಇದಕ್ಕೆ ಹುಳಿ ಮೊಸರಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಹಿಂದಿನ ದಿವಸನೇ ಮಾಡಕ್ಕೆ ರೆಡಿ ಮಾಡಿಕೊಂಡ್ರೆ ಹಿಂದಿನ ದಿವಸನೇ ಮೊಸರು ರೆಡಿ ಮಾಡ್ಕೋಬೋದು. ಸ್ವಲ್ಪ ಹುಳಿ ಬರ್ಸ್ಕೋಬೋದು ಮೊಸರು. ಈಗ ಸಿಮ್ ಮಾಡಿದ್ದೀನಿ ಮೊಸರು ಹಾಕಿದ್ಮೇಲೆ. ಈಗ ಕುದೀತಾ ಇದೆ ಚೆನ್ನಾಗಿ. ಇದಕ್ಕೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ತೊಳಸ್ಕೋಬೇಕು. ಚೆನ್ನಾಗಿ ತೊಳಸ್ಕೋಬೇಕು ಅಕ್ಕಿ ಹಿಟ್ಟ, ಚೆನ್ನಾಗಿ ನಾದ್ಕೋಬೇಕು. ಇದಕ್ಕೆ ಒಂಚೂರು ನೀರು ಬೇಕು ಅನ್ಸುತ್ತೆ, ಹದ ನೋಡ್ಕೊಂಡು ಮೇಲೆ ಒಂಚೂರು ಚೂರು ನೀರು ಚುಮ್ಸ್ಕೋಬೋದು.
ಇವಾಗ ಇಲ್ಲಿ ಮೊಸರು ಕೋಡ್ಬಳೆಗೆ ಹಿಟ್ಟು ರೆಡಿಯಾಗಿದೆ. ಇದೆಲ್ಲ ತೊಳ್ಸಾದ್ಮೇಲೆ ಒಂದು ಇಪ್ಪತ್ತು ನಿಮಿಷ ಬಿಟ್ಟಿದ್ದೀನಿ ಒಂಚೂರು ಆರಕ್ಕೆ. ಇವಾಗ ಚೆನ್ನಾಗಿ ನಾದ್ಕೋಬೇಕು, ಇದು ನಾದ್ಕೋಬೇಕು ಚೆನ್ನಾಗಿ. ಬೇಕಾದ್ರೆ ಒಂಚೂರು ನೀರು ಹಾಕಿ ಹಾಕಿ ಕೈಗೆ ಅಂಟದೇ ಇರೋಂಗೆ ಮಾಡ್ಕೋಬೇಕು ನೀವು. ಈಗ ಇಲ್ಲಿ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕಾಯಬೇಕು ಎಣ್ಣೆ, ಆಮೇಲೆ ಸಿಮ್ಮಲ್ಲಿ ಕರಿಬೇಕು. ಇದು ಇದು ಕಲರೆಲ್ಲ ಬರಲ್ಲ ನಿಮಗೆ. ಇದು ಮೊಸರು ಹಾಕಿರೋದ್ರಿಂದ, ಬರೀ ಅಕ್ಕಿ ಹಿಟ್ಟೆ ಯೂಸ್ ಮಾಡೋದ್ರಿಂದ ನಿಮಗೆ ಕಲರ್ ಬರಲ್ಲ. ನಾರ್ಮಲ್ ಕೋಡ್ಬಳೆ ರೆಡ್ಡಿಗೆ ಬರುತ್ತಲ್ಲ, ಇದು ಬರಲ್ಲ. ಇದೊಂದು ಸ್ವಲ್ಪ ಬ್ರೌನಿಶ್ ಆಗಿ ಬರುತ್ತೆ. ಈಗ ಇಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಒಂದೊಂದೇ ಕೋಡ್ಬಳೆ ಹಾಕೋತಾ ಇದ್ದೀನಿ. ಇದೇನು ಒಂದ್ಸತಿಗೆ ಒಂದು ಐದಾರು ಕೋಡ್ಬಳೆ ಹಾಕ್ಕೋಬೋದು. ಮೀಡಿಯಮ್ ಉರಿಲೇ ನೀವು ಇಡಬೇಕು ಫ್ಲೇಮ್. ತುಂಬ ಹೈ ಬೇಡ, ಲೋನು ಬೇಡ, ಮೀಡಿಯಮ್ಮಾಗಿರಬೇಕು. ಅವಾಗ ನಿಮಗೆ ಒಳಗಡೆನೂ ಚೆನ್ನಾಗಿ ಬೇಯುತ್ತೆ, ಕ್ರಿಸ್ಪಾಗಿ ಬರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಬೇಕಾದ್ರೆ ನೀವು ಚಟ್ನಿ ಮಾಡ್ಕೋಬೋದು, ಇಲ್ಲ ಸಾಸ್ ಜೊತೆ ತಿನ್ಬೋದು, ಹಾಗೇನೂ ತಿನ್ಬೋದು ಬೇಕಾದರೆ. ನೋಡಿ ವೈಟ್ ಕಲರ್ ಹೆಂಗೆ ಬಂದಿದೆ ಅಂತ. ನಿಮಗೆ ನಾರ್ಮಲ್ ಕೋಡ್ಬಳೆ ಆದರೆ ರೆಡ್ ಬಂದ್ಬಿಡುತ್ತೆ ಸ್ವಲ್ಪ. ಇದು ಮೊಸರು ಹಾಕಿರೋದ್ರಿಂದ ಬರೀ ವೈಟಲ್ಲೇ ಇರುತ್ತೆ. ಇವಾಗ ಆಗಿದೆ ನೋಡಿ, ಈಗ ಕೋಡ್ಬಳೆ ರೆಡಿಯಾಗಿದೆ, ಗೋಲ್ಡನ್ ಕಲರ್ ಬಂದಿದೆ. ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ಇನ್ನೊಂದು ಎರಡು ನಿಮಿಷ ಬಿಟ್ಟರೆ ಒಂಚೂರು ಕಲರ್ ಚೇಂಜ್ ಆಗುತ್ತೆ. ನೋಡಿ ಇವಾಗ ಮೊಸರು ಕೋಡ್ಬಳೆ ರೆಡಿ ಆಗಿದೆ. ಇಲ್ಲಿ ಮೈಸೂರಲ್ಲಿ ಮಳೆ ಬಂದು ನಿಂತಿದೆ. ಚಳಿಗೆ ಬಿಸಿ ಬಿಸಿಯಾದ ಮೊಸರು ಕೋಡ್ಬಳೆ ವಿತ್ ಚಟ್ನಿ ಆರ್ ಸಾಸ್. ನೀವು ಸಾಸ್ ಜೊತೆನೂ ತಿನ್ಬೋದು, ಆರ್ ಚಟ್ನಿ ಜೊತೆನೂ ತಿನ್ಬೋದು. ನಮ್ಮನೆಗೆ ಗೆಸ್ಟ್ ಬಂದಿದ್ದಾರೆ, ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ನೋಡೋಣ ಅವ್ರು ಹೆಂಗೆ ಹೇಳ್ತಾರೆ ಅಂತ. ನೀವು ಟ್ರೈ ಮಾಡಿ ಮನೇಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅದ್ಭುತವಾದ ಮೊಸರು ಕೋಡ್ಬಳೆ.
ಇವಾಗ ಟೇಸ್ಟ್ ನೋಡಕ್ ಕೊಟ್ಟಿದ್ದೀನಿ ಮೊಸರು ಕೋಡ್ಬಳೆ, ಫಸ್ಟ್ ಟೈಮ್ ಮಾಡಿರೋದು. ನೋಡೋಣ ಎಲ್ಲಾರ್ದು ಹೇಗೆ ರಿಯಾಕ್ಷನ್ ಬರುತ್ತೆ ಅಂತ.
ವೆರಿ ಗುಡ್, ಸೂಪರ್ ಆಗಿದೆ, ವೆರಿ ಸೂಪರ್.
ಅದ್ಭುತ.
ಹೇಗಿದೆ ಪ್ರಮೋದ್?
ತುಂಬಾ ಚೆನ್ನಾಗಿದೆ.